ಮೇಘ, ನಿಮ್ಗೆ ಮೇಘ ಅಂದ ತಕ್ಷಣ ಎಲ್ರಿಗೂ ಒಂದು ಫೀಲಿಂಗ್ ಬರೋದು ಮಳೆ, ಮೋಡ ಅಂತ. ಆ, ಪ್ರೀತಿಯನ್ನ ಎಲ್ರೂ ಕೂಡ ಒಂದೊಂದು ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತೀವಿ. ನಮ್ಮ ಕವಿರತ್ನ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಅವ್ರನ್ನ ಕೇಳಿದ್ರೆ ಅವ್ರ ವ್ಯಾಖ್ಯಾನನೇ ಬೇರೆ ಇರುತ್ತೆ. ಕೆಲವರು ಪ್ರೀತಿಯನ್ನ ಮೋಡ ಅಂತಾರೆ, ಮಳೆ ಅಂತಾರೆ, ಪ್ರಕೃತಿ ಅಂತಾರೆ, ಧರೆ ಅಂತಾರೆ. ಆದ್ರೆ ಈ ಸಿನಿಮಾದಲ್ಲಿ ಪ್ರೀತಿ ಹಾಗೂ ಸ್ನೇಹಕ್ಕಿರುವಂತಹ ಒಂದು ಸಣ್ಣ ಎಳೆ ಏನು ಅನ್ನೋದನ್ನ ತೋರ್ಸೋದಕ್ಕೆ ಹೊರಟಿದ್ದಾರೆ. ಇಲ್ಲಿ ಕಿರಣ್ ರಾಜ್ ನಾಯಕ ನಟನ ಕಾಣಿಸ್ಕೊಂಡಿದ್ದಾರೆ. ಕಿರಣ್ ರಾಜ್ಗೆ ಪ್ರೀತಿ ಅನ್ಸೋದು ಅವರ ತಂದೆ ಇಲ್ಲ ಸ್ನೇಹ ಅನ್ನೋದನ್ನ ರಿಯಲೈಸ್ ಮಾಡ್ತಾರೆ. ಜೋಗಿ ಅವ್ರು ಹೇಳ್ತಾರೆ ಗೊತ್ತಾ, ಪ್ರೀತಿ ಅನ್ನೋದು ಒಂದು ಭಾವನೆಯೇ ಅಲ್ಲ, ಕಾಮ, ಕ್ರೋಧ, ಮೋಹ, ಲೋಭ, ಮದ ಮಾತ್ಸರ್ಯಗಳೆಂಬ ಅರಿಷಡ್ ವರ್ಗದಲ್ಲಿ ಪ್ರೀತಿ ಅನ್ನೋದೇ ಇಲ್ಲ. ಹಾಗಾದ್ರೆ ಪ್ರೀತಿ ಅಂದ್ರೆ ಏನು ಅಂತ? ಪ್ರೀತಿ ಅನ್ನೋದು ಯಾವತ್ತೂ ಕೂಡ ಒಂದು ನಿರಂತರವಾದ ಅನ್ವೇಷಣೆ. ಸೊ ಈ ಸಿನಿಮಾದಲ್ಲೂ ಕೂಡ ಆ ರೀತಿ ಅನ್ವೇಷಣೆ ಮಾಡೋದಕ್ಕೆ ಹೊರಟಂತಹ ನಮ್ಮ ನಾಯಕ ನಟನಿಗೆ ಬೆಂಗಾವಲಾಗಿ ತಂದೆ ಯಾವ ರೀತಿಯಲ್ಲಿ ಗೈಡ್ಲೈನ್ಸ್ ಮಾಡ್ತಾ ಹೋಗ್ತಾರೆ ಅನ್ನೋದನ್ನ ಸಿನಿಮಾವಾಗಿ ತೋರಿಸಿದ್ದಾರೆ. ಮೇಘ ಇದೊಂದು ಚಂದದ ಕತೆ, ಸುಂದರವಾದ ಕನಸೆ ಕನಸಿನ ಕತೆ. ಸಾಫ್ಟ್ವೇರ್ ಕೆಲಸದಲ್ಲಿದ್ದಂತಹ ಒಬ್ಬ ಹುಡುಗ ಚರಣ್, ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಗರಡಿಯಲ್ಲಿ ಬೆಳೆದಂತಹ ಹುಡುಗ ಅಥವಾ ಅವರಿಂದ ಇನ್ಸ್ಪೈರ್ ಆದಂತಹ ಹುಡುಗ ನಿರ್ದೇಶನ ಮಾಡಿರುವಂತಹ ಸಿನಿಮಾ. ಇಲ್ಲಿ ಬರೀ ನಿರ್ದೇಶನ ಅಲ್ಲ, ಕತೆ, ಚಿತ್ರಕತೆ, ಸಂಭಾಷಣೆ ಜೊತೆಗೆ ಸಾಹಿತ್ಯವನ್ನ ಕೂಡ ಅವರೇ ಬರೆದಿದ್ದಾರೆ. ಕೃಷಿ ಪ್ರೊಡಕ್ಷನ್ಸ್ ಮೂಲಕ ಯತೀಶ್ ಎಚ್ ಆರ್ ಅವರು ಈ ಚಿತ್ರವನ್ನ ನಿರ್ಮಾಣವನ್ನ ಮಾಡಿದ್ದಾರೆ. ಇವತ್ತು ಈ ಚಿತ್ರದ ಟೀಸರ್ ಅನಾವರಣ ಆಗ್ತಿದೆ. ಈಗಾಗ್ಲೇ ತಾವೆಲ್ಲರೂ ಕೂಡ ಟೈಟಲ್ ಟೀಸರ್ ಅನ್ನ ನೋಡಿರ್ತೀರಿ, ಮೆಚ್ಚಿರ್ತೀರಿ. A two music YouTube channel ನಲ್ಲಿ ಚಿತ್ರದ ಟೀಸರ್ ಲಾಂಚ್ ಆಗುತ್ತೆ. ಚಿತ್ರದಲ್ಲಿ ಕಿರಣ್ ರಾಜ್ಗೆ ನಾಯಕ ನಟಿಯಾಗಿ ಕಾಜಲ್ ಕುಂದರ್ ಕಾಣಿಸ್ಕೊಂಡಿದ್ದಾರೆ. ಇನ್ನು ಉಳಿದಂತೆ ರಾಜೇಶ್ ನಟರಂಗ ಅವರು, ಶೋಭರಾಜ್ ಅವರು, ಸುಂದರ್ ಅವರು, ತರಂಗ ವಿಶ್ವ ಅವರು, ಹನುಮಂತೇಗೌಡ ಅವರು, ನಾಗೇಂದ್ರ ಶಾ, ರಾಜಾಹುಲಿ ಗಿರೀಶ್, ನಾಗಮಂಗಲ ಜೈರಾಮ್, ಸಂಗೀತ ಹಂಸ, ಸೌರಭ್ ಕುಲಕರ್ಣಿ ಕೆಲಸ ಮಾಡಿದ್ದಾರೆ. ಗೌತಮ್ ನಾಯಕ್ ಅವರ ಸಿನಿಮಾಟೋಗ್ರಫಿ ಜೊತೆಗೆ ಸಂಕಲನ ಚಿತ್ರಕ್ಕಿದೆ. ಚಿತ್ರದ ಮ್ಯೂಸಿಕ್ ಬಂದು ಜೋಯಲ್ ಸಕಾರಿ ಅವರು. ಸೊ ಇವತ್ತು ನಾವೆಲ್ಲರೂ ಸೇರಿದೀವಿ ಈ ಒಂದು ಸುಂದರ ಸಂಜೆಯಲ್ಲಿ ಮೇಘ ಈ ಚಿತ್ರದ ಟೀಸರ್ ಅನಾವರಣ. ನಮ್ ಜೊತೆಗೆ ಕವಿರತ್ನ ವಿ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಿರ್ಮಾಪಕರಾದಂತಹ ರಾಮಮೂರ್ತಿ ಸರ್ ಇದ್ದಾರೆ, ಅವ್ರನ್ನು ಕೂಡ ಪ್ರೀತಿಯಿಂದ ಬರ್ಮಾಡ್ಕೊಳ್ತಿದ್ದೇನೆ. ಹಾಗೇನೆ ಶ್ರೀಯುತ ತ್ರಿವಿಕ್ರಮ್ ಸಪಾಲಿ ಅವರು ಇದ್ದಾರೆ, ಅವ್ರನ್ನು ಕೂಡ ಬರ್ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಶ್ರೀನಾಥ್ ರೆಡ್ಡಿ ಅವರಿದ್ದಾರೆ, ನಿರ್ಮಾಪಕರು ಹಾಗೆ ವಿತರಕರು, ಅವ್ರನ್ನ ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ಹಾಗೇನೆ ಶ್ರೀಯುತ ಜಗದೀಶ್ ಅವರಿದ್ದಾರೆ, ನಟ, ಇವ್ರನ್ನ ಕೂಡ ಬರ್ಮಾಡ್ಕೊಳ್ತಿದ್ದೇನೆ. ಚಿತ್ರದ ನಾಯಕ ನಟಿ ಕಾಜಲ್ ಕುಂದರ್ ಅವರು, ಆ ಕಿರಣ್ ರಾಜ್ ಅವರು ಇನ್ನೇನು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿದೆ. ಸೊ ಮೊದಲನೇದಾಗಿ ಚಿತ್ರದ ಟೀಸರ್ ಅನ್ನ ನೋಡ್ಕೊಂಡ್ ಬರೋಣ. ನಮ್ ಜೊತೆಗೆ ನಾಗೇಂದ್ರ ಪ್ರಸಾದ್ ಸರ್ ಇದ್ದಾರೆ. ಸೊ ಅವ್ರು ಲಾಂಚ್ ಅನ್ನೋದ್ರ ಮೂಲಕ ಟೀಸರ್ ಪ್ಲೇ ಆಗುತ್ತೆ.
ಏನ್ ಮೈಕ್ ಏನ್ ಬೇಡ.
ಕೊಡಿ ಸ್ವಲ್ಪ ಸಾರಿ ಕೊಡಿ ಸರ್.
ಮೇಘ ಚಿತ್ರದ ಟೀಸರ್ಗೆ ಶುಭವಾಗಲಿ, ಶುರುವಾಗಲಿ.
ನಾಗೇಂದ್ರ ಪ್ರಸಾದ್ ಸರ್ ದಯಮಾಡಿ ವೇದಿಕೆಗೆ ಬರಬೇಕು ಸರ್, ಪ್ಲೀಸ್. ಹಾಗೇನೆ ಚಿತ್ರದ ನಿರ್ದೇಶಕರು ಚರಣ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಚಿತ್ರದ ನಿರ್ಮಾಪಕರು ಯತೀಶ್ ಹೆಚ್ ಆರ್ ಅವ್ರು ದಯಮಾಡಿ ವೇದಿಕೆಗೆ ಬರಬೇಕು. ಸೊ ಗುರುಗಳ ಪಕ್ಕನೆ ಕೂತ್ಕೊಂಡಿದ್ದೀರಿ. Software to cinema, Megha title teaser ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಈಗ ಟೀಸರ್ ಅನಾವರಣಗೊಂಡಿದೆ. ಸೊ ಅಲ್ಲಿ ಹಂಡ್ರೆಡ್ ಕೆ ವ್ಯೂಸ್ ಆಗಿತ್ತು. ಸೊ ಈಗ ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ, ಮೇಘ ಏನ್ ಹೇಳೋದಕ್ಕೆ ಹೊರಟಿದೆ?
Megha feelings are like clouds ಅಂತ. ಸೊ ನಾನು ಈ ಕತೆ ಮಾಡ್ಬೇಕಾದ್ರೆ ಮೋಡ ಎಲ್ಲೋ ಹುಟ್ಟಿ ಮಳೆ ಆಗುತ್ತೆ, ಇದ್ರ ಮೇಲೆ ಕತೆ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ. ಫಸ್ಟ್ ಮೋಡಗಳು ಎಷ್ಟೇ ದೂರ ಒಟ್ಟಿಗೆ ಟ್ರಾವೆಲ್ ಮಾಡ್ತವೆ, ಬಟ್ ಎಲ್ಲೋ ಹೋಗಿ ಮಳೆ ಆಗುತ್ತೆ. ಆ ಮಳೆ ಆಗ್ಬೇಕಾದ್ರೆ ಒಂದಷ್ಟು ಒಳ್ಳೇದಾಗುತ್ತೆ. ಸೊ ಮಳೆನ ಪ್ರೀತಿ ಅಂತ ನಾವಿಲ್ಲಿ ಕನ್ಸಿಡರ್ ಮಾಡಿದೀವಿ. ಸೊ ಇದ್ರ ಈ ಸಿನಿಮಾ ಅಲ್ಲಿ ಫ್ರೆಂಡ್ಶಿಪ್ ಇದೆ, ಲವ್ ಇದೆ, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಮತ್ತೆ ಅಪ್ಪ ಮಗಂದು ಒಂದು ಬಾಂಡಿಂಗ್. ಸೊ ಅಪ್ಪ ತುಂಬಾ ಟ್ರೈ ಮಾಡ್ತಿರ್ತಾರೆ ಮಗನ್ಗೆ ಫ್ರೆಂಡ್ ಆಗ್ಬೇಕಂತ, ಅವ್ರು ಯಾವತ್ತು ಅಪ್ಪ ಆಗ್ಬಾರ್ದು ಅಂತ ಡಿಸೈಡ್ ಮಾಡಿರ್ತಾರೆ. ಇದು ಕತೆ ಅಂದರ. ಸೊ ಈ ಸಿನಿಮಾ ಅಲ್ಲಿ ನಟರಂಗ ಅವ್ರು ಇದ್ದಾರೆ, ರಾಜೇಶ್ ನಟರಂಗ, ಮತ್ತೆ ನಮ್ಮ ಶೋಭರಾಜ್ ಸರ್ ಇದ್ದಾರೆ, ತರಂಗ ವಿಶ್ವ, ನಾಗೇಂದ್ರ ಶಾ, ಮತ್ತೆ ಜೈರಾಮು, ಸೌರಭ್ ಕುಲಕರ್ಣಿ, ತುಂಬಾ ಜನ ಇದ್ದಾರೆ.
ಹೀರೋ ಯಾರು ಸರ್?
ಕಿರಣ್ ರಾಜ್ ಕಿರಣ್ ರಾಜ್, ಕಾಜಲ್ ಕುಂಡೂರ್ ಹೀರೋಯಿನ್ನು ಬರ್ತಿದ್ದಾರೆ ಬರ್ತಿದ್ದಾರೆ
ಅಲ್ಲ, ಅವರೆಲ್ಲಿ? ಏನು ಸರ್, ಹೀರೋನೇ ಬಂದಿಲ್ಲ, ಒನ್ ಅವರ್ ಆಯಿತು.
ಶೂಟಿಂಗ್ ಅಲ್ಲಿ ಇದ್ದಾರೆ ಸರ್, ಇನ್ನು ಎರಡು ನಿಮಿಷದಲ್ಲಿ ಇರ್ತಾರೆ.
ಸಾಮಾನ್ಯವಾಗಿ ಅವರು ಬಂದು ನಮಗೆ ಕಾಯ್ತಾರೆ, ಈಗ ನಾವು ಅವ್ರಿಗೆ ಕಾಯಂಗಾಗ್ಬಿಟ್ಟಿದೆ.
ಕಳಿಸ್ಬಿಡಿ ಸರ್ ಹಂಗೆ.
ಬರ್ತಾ ಇದ್ದಾರೆ ಸರ್, ಬರ್ತಿದ್ದಾರೆ
ನಿಮ್ಮ ಬಗ್ಗೆ ಹೇಳಿ, ಇದಕ್ಕೆ ಮುಂಚೆ ಕಾಲ
ಸರ್. ನಾವು ವರ್ಕ್ ಮಾಡ್ತಿದ್ದೆ ಒಂದು ಕಂಪ್ನಿಲಿ, ಸಿಮೆನ್ಸ್ ಅಂತ. ಆಮೇಲೆ ಸಾರ್ ಪರಿಚಯ ಆಯಿತು, ಕೋವಿಡ್ ಬಂತು, ಆಮೇಲೆ ಸಾರ್ ಜೊತೆ ಜಾಯಿನ್ ಆದೆ. ಸೊ ಫೈನಲಿ ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅದಕ್ಕೆ ನನ್ನ ಬ್ರದರ್ ಯತೀಶ್ ಮತ್ತು ನನ್ನ ಫ್ರೆಂಡ್ ಯತೀಶ್ ಆ್ಯಂಡ್ ರಮೇಶ್ ಅಂತ ಸಪೋರ್ಟ್ ಮಾಡಿದ್ರು. ಸೊ ಒಂದು ಮೂವಿ ಮಾಡಿದ್ವಿ
ಯಾವಾಗ ಶುರು ಆಗಿ ಸಿನಿಮಾ?
ಸಿನಿಮಾ ಟ್ವೆಂಟಿ ಟೂ ಅಲ್ಲಿ ಸರ್.
ಕೆಲಸದಲ್ಲಿ ಇದ್ದೀರಾ ಬಿಟ್ಬಿಟ್ರ?
ಹಾಂ ಹಾಂ ಬಿಟ್ಟಿದೆ, ಕೆಲಸ ಇಲ್ಲ, ಇದೇ ಪ್ರೊಫೆಷ್ನಲ್ ಆಗಿ ತೊಗೊಂಡಿದ್ದೀನಿ.
ಕೆಲಸದಲ್ಲಿ ಇದ್ದೀರಾ ಬಿಟ್ಬಿಟ್ರ? ಇದೆಲ್ಲ ಕರ್ಕೊಂಡು.
ಹಾಂ ಹಾಂ ಹೌದು sir.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಎಷ್ಟು ದಿನ ಶೂಟ್ ಮಾಡಿದ್ರಿ ಎಲ್ಲ ಹೇಳಿ.
Cinema forty five days shoot ಆಗಿದೆ ಸರ್. ಸೊ ಚಿಕ್ಕಮಗಳೂರು, ಮಂಗಳೂರು, ತೀರ್ಥಹಳ್ಳಿ, ಮೈಸೂರು, ಬೆಂಗಳೂರು, ಸೊ ಇಷ್ಟು ಕಡೆ ಶೂಟ್ ಆಗಿದೆ. ಮೈಸೂರಲ್ಲೂ ಶೂಟ್ ಆಗಿದೆ.
ಈ ಫಿಲಿಮ್ ಯಾವ ಸ್ಟೇಜಲ್ಲಿ ಇದೆ ಈಗ?
ಸೆನ್ಸರಲ್ಲಿದೆ ಸರ್, ಸೆನ್ಸರಲ್ಲಿದೆ. ಹೌದು,
ರಿಲೀಸ್ ಯಾವಾಗ ಸರ್?
ಅದೇ ಸರ್, ರಿಲೀಸ್ ಮತ್ತೆ ನಾವು ಇವೆಂಟ್ ಮಾಡಿ, ಟ್ರೈಲರ್ ಇವೆಂಟ್ ಮಾಡಿ ಅವಾಗ ಕನ್ಫರ್ಮ್ ಮಾಡ್ತೀವಿ.
ಹಾಂ ಸರ್, ಕ್ಲೌಡ್ಸ್, ಅದೇ ಫೀಲಿಂಗ್ಸ್ ಲೈಕ್ ಕ್ಲೌಡ್ಸ್ ಅಂತ. ಸೊ ಇಬ್ರು ಅದ್ರದ್ದು ಒಂದು ಕತೆ ಇದೆ ಸರ್ ಅದ್ರೊಳಗಡೆ, ಯಾಕೆ ಇಬ್ಬರ ಹೆಸರು ಸೇಮ್ ಆಯ್ತು ಅಂತಲೂ ಒಂದು ಕತೆ ಇದೆ.
ಲವ್ ಸ್ಟೋರಿ ಆಗಿರೋದ್ರಿಂದ ಸಾಂಗ್ಸ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ಎಷ್ಟು ಸಾಂಗ್ಸ್ ಇದಾವೆ?
ಸಾಂಗ್ಸ್ ತುಂಬ ಚೆನ್ನಾಗಿದೆ, ಫೈವ್ ಸಾಂಗ್ಸ್ ಇದೆ. ಆ, ವಿಜಯ್ ಪ್ರಕಾಶ್ ಸರ್, ವಾಸುಕಿ ವೈಭವ್, ವಿಶ್ವನಾಥ್ ಹಾವೇರಿ, ಪೃಥ್ವಿ ಭಟ್ ಆ, ಹಾಡಿದ್ದಾರೆ. ಸೊ ಇನ್ನೊಂದು ತರಂಗ ವಿಶ್ವವರ್ಗ ಎಲ್ಲ ಆಡ್ಸಿದೀವಿ, ಅದು ಬಂದು ಈಗಿನ ಜನ್ರೇಷನ್ ಸಾಂಗ್ ಅದು. ಸೊ ಇನ್ನು ನೆಕ್ಸ್ಟ್ ಎಲ್ಲ ಅಪ್ಡೇಟು ಕೊಡ್ತಾ ಹೋಗ್ತಿರ್ತೀವಿ.
ಲಿರಿಕ್ಸ್ ಎಲ್ಲ ನೀವೇ ಬರೆದಿದ್ದೀರಾ?
ಇಲ್ಲ ಸರ್, ಇಲ್ಲ ಸರ್, ಗುರುಗಳು ಎರಡು ಸಾಂಗ್ ಬರ್ಕೊಟ್ಟಿದ್ದಾರೆ, ನಾನು ಮೂರು ಟ್ರೈ ಮಾಡಿದ್ದೀನಿ ಅವ್ರ ಬ್ಲೆಸ್ಸಿಂಗಿಂದ. ಹಾಂ sir, actor first time try ಮಾಡಿದ್ದೀವಿ sir, singer.
Thank you ನಿರ್ದೇಶಕರೇ. ಚಿತ್ರದ ನಾಯಕ ನಟ ಕಿರಣ್ ರಾಜ್ ದಯಮಾಡಿ ವೇದಿಕೆಗೆ ಬರಬೇಕು. ಸೊ ಎಲ್ಲ ನಿಮ್ಮನ್ನೇ ಕಾಯ್ತಾ ಇದ್ರು ಬಹಳ ಹೊತ್ತಿಂದ. ಸರ್ ಕಂಟಿನ್ಯೂ ಮಾಡಿ.
Okay sir. Sir next.
Thank you so much ನಿರ್ದೇಶಕರಿಗೆ. ಕೃಷಿ ಪ್ರೊಡಕ್ಷನ್ಸ್ ಮೂಲಕ ಮೇಘ ಚಿತ್ರವನ್ನು ನಿರ್ಮಾಣ ಮಾಡಿರೋದು ಯತೀಶ್ ಹೆಚ್ ಆರ್ ಅವರು. ಸರ್, ತಮ್ಮ ಮಾತು ಮೇಘ ಬಗ್ಗೆ.
ಆ, ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಸಾರಿ, ಸ್ವಲ್ಪ ಲೇಟ್ ಆಯಿತು, ಯಾರು ಬೇಜಾರು ಮಾಡ್ಕೋಬೇಡಿ, ಇವೆಂಟ್ ಗೊತ್ತಿರುತ್ತೆ. ಆ್ಯಕ್ಚುಲಿ ನಾವು ಈ ಮೂವಿ ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾವೆಲ್ಲ ವರ್ಕಿಂಗ್ ಪ್ರೊಫೆಷನ್ಸ್, ನಿಮ್ಗೆ ಗೊತ್ತಿರೋ ವರ್ಕಿಂಗ್ ಪ್ರೊಫೆಷನ್ಸ್ ಹೇಗಿರುತ್ತೆ ಅಂತ. ಬಟ್ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಪ್ಯಾಷನ್ ಇತ್ತು. ಜೊತೆಗೆ ನಮ್ಮ ಬ್ರದರೇ ಡೈರೆಕ್ಟ್ ಆಗಿರೋದ್ರಿಂದ ಆ ಸ್ಕ್ರಿಪ್ಟ್ ನಾವು ಕೇಳಿದಾಗ ನೀವು ಅವಾಗಲೇ ಹೇಳ್ತೀರಿ ಲವ್ ಮೂವಿ ಇರೋದ್ರಿಂದ ಸಾಂಗ್ಸ್ಗೆ ಎಷ್ಟು ಪ್ರಾಧಾನ್ಯತೆ ಕೊಟ್ಟಿದ್ದೀರಿ ಅಂತ. ಸರ್, ಲವ್ ಅನ್ನೋದು ಬರೀ ಹುಡುಗ ಹುಡುಗಿ ಮಧ್ಯೆನೇ ಇರಲ್ಲ, ಫ್ರೆಂಡ್ಶಿಪ್ಪಲ್ಲೂ ಇರುತ್ತೆ, ಅದೇ ಥರ ತಂದೆ ಮಗ ಪೇರೆಂಟಿಂಗಲ್ಲೂ ಇರುತ್ತೆ. ಸೊ ಅದೆಲ್ಲ ಸೇರ್ಕೊಂಡಿರೋದ್ರಿಂದ ನಿಮ್ಗೆ ಐದು ಸಾಂಗು ಐದು ವೇರಿಯಂಟಲ್ಲಿದೆ. ನಾನು ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ನೋಡಿದ್ಮೇಲೆ ನನಗೆ ತುಂಬ ಖುಷಿ ಆಯಿತು. ಈಗಿನ ಜನ್ರೇಷನಲ್ಲಿ ನೀವು ನೋಡಿದ್ರೆ ಎ ಐ ಎರಾನಲ್ಲಿ ನಡೀತಾ ಇದೀವಿ ನಾವೀಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಲ್ಲೂ ಭಾವನೆಗಳಿಗೆ ಬೆಲೆ ಇಲ್ಲ, ಸಂಬಂಧಗಳಿಗೆ ಬೆಲೆ ಇಲ್ಲ. ಒಂಥರ ನಾವು ಎಲ್ಲರೂ ನಾರ್ಮಲ್ ಆಗಿ ಮಷಿನ್ಸ್ ಥರ ಜೀವನ ನಡೆಸ್ತಾ ಇದೀವಿ ಈಗ ಆ್ಯಕ್ಚುಲ್ ಆಗಿ. ಸೊ ಅದನ್ನ ಎಲ್ಲಾನು ಸೇರಿಸಿ ನಿಮಗೆ ಈ ಮೂವಿನಲ್ಲಿ ಕೂತ್ಕೊಂಡಾಗ ನನ್ಗೆ ತುಂಬಾ ನಂಬಿಕೆ ಇದೆ, ಪ್ರತಿಯೊಬ್ಬ ವ್ಯೂವರ್ಸು ಈ ಮೂವಿ ನೋಡಿ ಆಚೆ ಬಂದಾಗ ಯಾವುದೋ ಒಂದು ಸೀನಲ್ಲಿ ಅವ್ರು ಕನೆಕ್ಟ್ ಆಗ್ತಾರೆ ಈ ಮೂವಿಗೆ. ಕೆಲವೊಬ್ರು ಖುಷಿ ಪಡ್ತಾರೆ, ಓಕೆ ನಾನು ಸರಿಯಾಗಿ ಮಾಡಿದೆ, ಇದ್ರ ಪ್ರಕಾರ ಮಾಡ್ತೀನಿ. ಕೆಲವೊಬ್ರು ಕನ್ಫೆಸ್ ಮಾಡ್ಕೋಬಹುದು, ಕೆಲವೊಬ್ರು ಓ ಇದು ಮಿಸ್ಟೇಕ್ ನಾನು ಮಾಡಿದ್ದೀನಿ, I want to correct, ಈಗ ಮುಂದೆ ಹೋಗಿ ನಾನು ಸರಿ ಮಾಡ್ಕೋತೀನಿ ಅನ್ನೋ ಲೆವೆಲ್ಗೆ ಇದು ಜನಗಳಿಗೆ ಕನೆಕ್ಟ್ ಆಗುತ್ತೆ. ಅದಕ್ಕೆ ಇದು it not only communicate, it connect ಅಂತ ನಾವು ಮೊನ್ನೆ ಒಂದು ಮ್ಯಾಗಝಿನಲ್ಲಿ ಬರ್ದಿದ್ರು. ಆ್ಯಕ್ಚುಲಿ ಅದೆಲ್ಲ ಸ್ಟೋರಿ ಇದು ಮಾಡಿದ್ಮೇಲೆ ಸೊ ನಾವು ನಾವೊಂದು four five people friends join ಆದ್ವಿ ಎಲ್ಲ, ಯತೀಶು ಮತ್ತು ರಮೇಶು, ಇವರು ಡೈರೆಕ್ಟರ್ ಚರಣ್ ಎಲ್ಲರೂ ಜಾಯ್ನ್ ಆಗಿ ಈ ಥರ ಸಿ ನಾರ್ಮಲಿ ಏನಂತಂದ್ರೆ ಒಂದು ಫ್ಯಾಷನ್ ಆಗಿರಬೇಕು ಸಿನಿಮಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಫ್ಯಾಷನ್ ಜೊತೆಗೆ ಪ್ಯಾಷನ್ ಇರಬೇಕು ಸಿನಿಮಾ ಮಾಡ್ಬೇಕಂದ್ರೆ. ನಾರ್ಮಲಿ ಏನೋ ಒಂದು ಸ್ಕ್ರಿಪ್ಟ್ ಇದೆ, ಒಂದು ಲೊಕೇಶನ್ಸ್ ಇದೆ, ಶೂಟ್ ಮಾಡ್ಬಿಡೋಣ, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನೀವು ಈ ಸಿನಿಮಾದಲ್ಲಿ ಎಂಜಾಯ್ ಮಾಡ್ತೀರಾ ಅಂತ ನಾನು ಹೇಳ್ತೀನಿ.
ಸರ್ ಒಂದ್ ನಿಮಿಷ ಸರ್, thank you ನಿರ್ಮಾಪಕರಿಗೆ ಧನ್ಯವಾದಗಳು. ಸೊ ಕಿರಣ್ ಅವರು ಚಿತ್ರದ ನಾಯಕ ನಟ, ಈಗಾಗಲೇ ಸಿನಿಮಾಗಳನ್ನು ಮಾಡಿದಿರಿ, ಅದಕ್ಕಿಂತ ಮೇಘ ಏನ್ ಸ್ಪೆಷಲ್? ಜೊತೆಗೆ ಕಿರಣ್ ರಾಜ್ ಎಲ್ಲೇ ಹೋದ್ರು ಕೂಡ ಕನ್ನಡತಿ ಕನ್ನಡತಿ ಅನ್ನೋದೊಂದು ಟ್ಯಾಗ್ಲೈನ್ ಇದ್ದೇ ಇದೆ. ಜೊತೆಗೆ ನೀವು ಇನ್ಸ್ಟಾಗ್ರಾಮ್ ಬೇರೆ ಬೇರೆ ಕ್ರಿಯೇಟರ್ ಕೂಡ ಹೌದು. ಸೊ ಮೇಘ ಎಷ್ಟು ಸ್ಪೆಷಲ್, ಎಷ್ಟು ವಿಭಿನ್ನ ಅಂತ?
ಪ್ರತಿಯೊಬ್ಬರಿಗೂ ನಮಸ್ಕಾರ. ಮೊದಲನೇದಾಗಿ ಸಾರಿ, ಸ್ವಲ್ಪ ಲೇಟ್ ಆಯಿತು. ಮೇಘ ಚಿತ್ರದಲ್ಲಿ ನನ್ನ ಪ್ರಕಾರ ನನ್ನ ಪಾತ್ರ ನಾನು ಮಾಡ್ತಿರೋ ಬೇರೆ ಪ್ರಾಜೆಕ್ಟಿಂದ ತುಂಬ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಸಿನಿಮಾ ಅನ್ನೋದು ಒಂದು ರೀತಿ ಮೊದಲಿಂದನೂ ಒಂದು ಮೆಸೇಜನ್ನು ರೀಚ್ ಮಾಡಿಸುತ್ತೆ, ಒಂದು ಮೆಸೇಜ್ ಕೊಡುತ್ತೆ. ಬಟ್ ಈಗಿನ ಕಾಲದಲ್ಲಿ ಈಗ ಬರ್ತಿರೋ ಸಿನಿಮಾದಲ್ಲಿ ಒಂದು ಇಮೋಷನ್ ಕೂಡ ಜನಕ್ಕೆ ಟ್ರಿಗರ್ ಆದರೆ ಇಮೋಷನಿಂದ ಏನೋ ಒಂದು ಭಾವನೆ ಮನಸ್ಸಲ್ಲಿ ಬರುತ್ತೆ. ಒಂದು ಇನ್ಸಿಡೆಂಟ್ ಹೇಳಬೇಕು ಅಂದರೆ, ನಮ್ಮ ಮೂವಿಯಲ್ಲಿ ಒಂದು ಸೀನ್ ನೋಡಿ ನಾನು ನಮ್ಮ ತಂದೆಗೆ ಒಂದು ಬುಲೆಟ್ ಗಾಡಿ ಗಿಫ್ಟ್ ಮಾಡಿದ್ದೆ. ಸೊ that's the impact ಒಂದು ಸಿನಿಮಾ ಆಡಿಯನ್ಸ್ ಮೇಲೆ ಕೊಡುತ್ತೆ. ಈ ಒಂದು ಮೂವಿಯಲ್ಲಿ ರಿಲೇಶನ್ಶಿಪ್ ರಿಲೇಶನ್ಶಿಪ್ ಮಧ್ಯೆ ಇರೋ ಕಾನ್ಫ್ಲಿಕ್ಟ್ಸ್ ಆ್ಯಂಡ್ ಅದನ್ನ ಯಾವ ರೀತಿ ಓವರ್ಕಮ್ ಮಾಡಿ ಒಂದು ಕ್ಯಾರೆಕ್ಟರ್ ಕ್ಯಾರೆಕ್ಟರಿಸ್ಟಿಕ್ಸ್ನ ಡೆವಲಪ್ ಮಾಡ್ಕೊಳ್ಳುತ್ತೆ ಅನ್ನೋದೇ ಒಂದು ಕತೆ ಇದೆ. ಆ್ಯಂಡ್ ಆ ಕಥೆಯಲ್ಲಿ ಒಂದು ಟ್ರಾವೆಲ್ ಇದೆ. ಆ ಟ್ರಾವೆಲ್, ಅವನ ಜರ್ನಿ, ಅವನ ಲೈಫಲ್ಲಿ ಯಾವ ರೀತಿ ಇಮೋಷನ್ಸ್ ಟ್ರಾವೆಲ್ ಆಗುತ್ತೆ ಅದ್ರ ಬಗ್ಗೆ ತುಂಬಾ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಸರ್ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ಪರ್ಸ್ನಲಿ ಅನ್ಸುತ್ತೆ ಅವ್ರಿಗೆ ಇಮೋಷನ್ಸ್ ಮೇಲೆ ತುಂಬಾ ಚೆನ್ನಾಗಿ ಹೋಲ್ಡ್ ಇದೆ. Because ಸುಮಾರು ಇಮೋಷನ್ಸ್ನ ಅವರು ಪರ್ಸನಲ್ ಲೈಫಲ್ಲಿ ಫೀಲ್ ಮಾಡಿರೋದ್ರಿಂದ ಅದನ್ನ ತುಂಬಾ ಚೆನ್ನಾಗಿ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಇಲ್ಲಿ. ಆ್ಯಂಡ್ ಅವ್ರು ಏನೇನು ಅನ್ಕೊಂಡಿದ್ರು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಆ ರೀತಿ ಎಲ್ಲ ಪ್ಲಾಟ್ಫಾರ್ಮು ಪ್ರೊವೈಡ್ ಮಾಡಿದ್ದಾರೆ. ಅಂಡ್ ಇವತ್ತು ಮೇಘಾ ಟೀಸರ್ ಲಾಂಚ್ ಇದೆ. ಸೊ ಪ್ರತಿಯೊಬ್ಬರು ಅದನ್ನ ನೋಡಿ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. Thank you.
ಯಾವುದೋ ಶೂಟಿಂಗಿಂದ ಬರ್ಬೇಕಾಯ್ತು.
ಹೌದು, ನಮ್ಗೆ ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕ್ ಅಂತ ಇತ್ತು. ಸಡನ್ಲಿ ಟೈಮ್ ಚೇಂಜ್ ಆಗಿದ್ದಕ್ಕೆ ಅದು ಸ್ವಲ್ಪ ಕೋರ್ಡಿನೇಷನ್ ಲೇಟ್ ಆಗೋಯ್ತು.
ಎಷ್ಟನೇ ಸಿನಿಮಾ ನಿಮ್ಮದು?
ರಿಲೀಸ್ ಆಗ್ತಿರೋದು ಎರಡನೇದು
ಇದು ಮೂರನೇದಾ?
ಎರಡನೇದು
ಇದು ಎರಡನೇದು.
ಸರ್ ಬೇರೆ ಏನಾದ್ರು ಪ್ರಶ್ನೆ? ಆಕ್ಷನ್ ಇದೆಯಾ ಕೇಳ್ತಿದ್ದಾರೆ.
ಆಕ್ಷನ್ ಇದೆ, but the center of the story action ಅಲ್ಲ, ಇಮೋಷನ್ಸ್ ಇದೆ. ಬಟ್ ಆಬ್ವಿಯಸ್ಲಿ ಒಂದು ಕಮರ್ಷಿಯಲ್ ವೇ ಅಲ್ಲಿ ಅದನ್ನ ಪ್ರೆಸೆಂಟ್ ಮಾಡಬೇಕು ಅಂದಾಗ ಇವತ್ತಿನ ಜನರೇಷನ್ ಅಲ್ಲಿ ಆಕ್ಷನ್ ಕೇಳೇ ಕೇಳ್ತಾರೆ. ಸೊ ಅದಕ್ಕೆ ಆಡ್ ಮಾಡಿದ್ವಿ. ಬಟ್ ಆರ್ಗ್ಯಾನಿಕ್ ಆಗಿದೆ. ಅಂದ್ರೆ ನಿಮ್ಗೆ ತುಂಬಾ ಫೋರ್ಸ್ಫುಲಿ ಅದನ್ನ ಪ್ಲಾಂಟ್ ಮಾಡಿರೋ ತರ ಕಾಣಿಸಲ್ಲ. It's very organic. And ಇವತ್ತಿನ ಜನರೇಷನ್ಗೆ ಒಂದು ಈ ಕಾಲೇಜಲ್ಲಿ ಫೈಟ್ ನಡೆದ್ರೆ ಅದು ಯಾವ ರೀತಿ ಇರುತ್ತೆ ಅದನ್ನ ಅದೇ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಲೈಕ್ ತುಂಬಾ ಎಕ್ಸಾಜುರೇಟ್ ಮಾಡಿದೆ.
ಏನ್ ಚಾಲೆಂಜ್ ಆಗಿದೆ?
As an artist ನನಗೆ ಆ ಥರ ಚಾಲೆಂಜಸ್ ಏನೂ ಬರಲಿಲ್ಲ. ಕೆಲವೊಂದು emotions, because as an actor ಏನಾಗುತ್ತೆ ಅಂದರೆ ಕೆಲವೊಂದು ಸಿಚುವೇಶನ್ ನಮ್ಮ ಲೈಫಲ್ಲಿ ನಡೆದಿರಲ್ಲ, ಬಟ್ ಒಂದು ಸ್ಟೋರಿ ಕೇಳಿದಾಗ ಆ ಒಂದು ಸಿಚುವೇಶನ್ನ ಪೋರ್ಟ್ರೇ ಮಾಡೋದು ಇರುತ್ತೆ. ಅದು ಮೆಂಟಲಿ ಕೆಲವೊಂದ್ಸಲ ನಿಮಗೆ ಬೇರೆ ಥರ ಇಂಪ್ಯಾಕ್ಟ್ ಮಾಡುತ್ತೆ. ನಾನು ಹೇಳ್ದಾಗೆ ಒಂದೊಂದು ಸೀನ್ ನೋಡಿ ನಾನು ನನ್ನ ತಂದೆಗೆ ಒಂದು ಗಾಡಿ ಗಿಫ್ಟ್ ಮಾಡಿದ್ದೆ, because that ಆ ಒಂದು ಸೀನ್ ನನಗೆ ಮೆಂಟಲಿ ಸ್ವಲ್ಪ ಇಂಪ್ಯಾಕ್ಟ್ ಮಾಡಿತ್ತು. Because ನಾವು ಏನಾಗುತ್ತೆ ಅಂದರೆ ನಮ್ಮ ಮನೇಲಿ ನಾವು ಪ್ರತಿಯೊಂದು ಪ್ರೀತಿಗೂ ಬೆಲೆ ಕೊಡ್ತೀವಿ, ಬಟ್ ಕೆಲವೊಂದು ಕಡೆ ತಂದೆ ತಾಯಿ ಪ್ರೀತಿ ಅಲ್ಲಲ್ಲೇ ಇಗ್ನೋರ್ ಮಾಡ್ತಾ ಹೋಗ್ತೀವಿ. ಸೊ ಆ ಒಂದಷ್ಟು ಪಾಯಿಂಟ್ಸ್ ಇದೆ, ನಾನು ಜಾಸ್ತಿ ಅದ್ರ ಬಗ್ಗೆ ಇವತ್ತು ಹೇಳುವುದು ಇಲ್ಲ ಅಂತ ಗೊತ್ತಿಲ್ಲ. ಬಟ್ ಯಾ
ಶೂಟಿಂಗ್ ಎಲ್ಲ ಆಗಿದೆ ಟ್ವೆಂಟಿ.
sir
shooting ಆಗಿದೆ ಯಾವಾಗ? ಟ್ವೆಂಟಿನ ಶೂಟಿಂಗ್ ಆಗಿದೆ.
twenty two twenty two ಅಂದರೆ ಈ ಹಾಂ twenty two last year. So ನಾವು ಅಂದರೆ ಒಂದು ಸ್ಟ್ರೆಚಲ್ಲೇ ಮುಗಿಸಿದ್ದಾರೆ, ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿದ್ರು.
ಓಕೆ, ಬೇರೆ ಏನಾದ್ರು ಪ್ರಶ್ನೆಗಳಿದೆಯಾ? Thank you so much Kiran Raj ಅವರಿಗೆ ಧನ್ಯವಾದಗಳು. All the very best. So ನಾನು ಗೌತಮ್ ನಾಯಕ್ ಅವ್ರನ್ನ ಮಾತನಾಡಿಸ್ತೀನಿ. ಟೀಸರ್ ಚೆನ್ನಾಗಿದೆ, ಟೈಟಲ್ ಟೀಸರ್ ಚೆನ್ನಾಗಿದೆ ಅಂದಾಗ ಅಲ್ಲಿ ಫ್ರೇಮ್ಸ್ ಅಥವಾ ಶಾರ್ಟ್ಸ್ ನಾವೇನ್ ನೋಡ್ತೀವಿ ಅದನ್ನ ಸುಂದರವಾಗಿ ಶೂಟ್ ಮಾಡಿರೋದು ಗೌತಮ್ ಅವರು. ತಮ್ಮ ಮಾತು.
ಸರ್, ಒಂದು ನಿಮಿಷ, ಇದು ಆಫ್ ಮಾಡಿ. ಪ್ರಾಜೆಕ್ಟ್ ಆಫ್ ಮಾಡಿ.
ಮುಂದ್ಗಡೆ ಆ ಬುಕ್ ಮುಚ್ಚ.
ಇಲ್ಲ, ಆಫ್ ಮಾಡಿ ಲೈಟ್.
ನಮಸ್ಕಾರ, ನನ್ನ ಹೆಸರು ಗೌತಮ್ ಅಂತ. ನಾನು ಸಿನಿಮಾಟೋಗ್ರಾಫರ್ ಆಗಿ ವರ್ಕ್ ಮಾಡಿದ್ದೀನಿ.
ಸೊ ಪ್ಲೀಸ್ ಬನ್ನಿ.
ಆ, ನಾನು ಮತ್ತು ಡೈರೆಕ್ಟರ್ ಇಬ್ಬರು ತುಂಬ ವರ್ಷಗಳಿಂದ ಪರಿಚಯ, ಇಬ್ಬರು ಫ್ರೆಂಡ್ಸ್ ಆ್ಯಕ್ಚುಲಿ. ಸೊ ಹಂಗಾಗಿ ಕೋರ್ಡಿನೇಷನ್ ತುಂಬ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. ಆ, ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಸರಿ, ಇಷ್ಟು ಶಾರ್ಟಾ? ಸರಿ, ಅಷ್ಟೇ. ಹೌದು, ಸೊ ಅವರೇ ಶೂಟ್ ಮಾಡಿ ಅವರೇ ಎಡಿಟ್ ಮಾಡಿರೋದಲ್ವಾ, ಹಾಗಾಗಿ ತುಂಬಾ ಟ್ರಿಮ್ ಮಾಡಿದೆ. ಸರ್, ಏನಾದ್ರೂ ಸಿನಿಮಾ ಬಗ್ಗೆ ಹೇಳ್ತೀರಾ?
ಆ, ಇಲ್ಲ ಇಲ್ಲ, ನಮ್ಮ ಡೈರೆಕ್ಟರ್ ಹೇಳ್ತಾರೆ, ಇನ್ನೂ ಹೇಳಬಾರ್ದು ಅಂತ ಹೇಳ್ಬಿಟ್ಟಿದ್ದಾರೆ.
ಓ, ಸೊ ಸ್ವೀಟ್. ಓಕೆನಾ? ಚಿತ್ರದ ನಾಯಕಿ ಕಾಜಲ್ ಕುಂದರ್ ಅವರು. ಸೊ ಕಾಜಲ್ ಬಾಲಿವುಡ್ ಅಲ್ಲಿ ಟಾಲಿವುಡ್ ಅಲ್ಲಿ ಇದ್ದಾರೆ, ಕನ್ನಡದಲ್ಲಿ ಕಾಜಲ್ ಕುಂದರ್ ಒಬ್ರು. ಸೊ ಮೇಘ, ನಿಮ್ಮ ಪ್ರಕಾರ ಮೇಘ ಏನು?
ಎಲ್ರಿಗೂ ನಮಸ್ಕಾರ. First of all thank you so much ಎಲ್ಲರೂ ಇಲ್ಲಿ ಬಂದಿದ್ದೀರಾ ಅದಕ್ಕೆ. ನಮ್ಮ ಟೀಸರ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ಮೇಘ ಒಂದು ತುಂಬಾ beautiful slice of life cinema ಅಂತಾರೆ ಅಲ್ವಾ, ಆ ಇದರಲ್ಲಿ ಬರುತ್ತೆ. ಕಿರಣ್ ಅವ್ರು ಹೇಳ್ದಂಗೆ it's everything about emotion. So ಇಮೋಷನ್ಸ್ನ ಇಟ್ಕೊಂಡು, and it's not just about couple ಅಂತ ಅಲ್ಲ, ಸರ್ ಹೇಳ್ದಂಗೆ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ Charan sir. So yeah, we are also waiting for the release, hopefully very soon. Thank you.
ಪಾತ್ರ
Sorry, yeah, ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಮೇಘಾನೆ.
ಪಾತ್ರ.
That is the uniqueness, I think. ನಮ್ಮಿಬ್ರು ಕ್ಯಾರೆಕ್ಟರ್ ಹೆಸರು Megha. We both play college students. So I think ತುಂಬಾ like very, not very, but sometimes ನಾವು ಹಿಂಗೆ ಕನ್ಫ್ಯೂಸ್ಡ್ ಆಗಿರ್ತೀವಿ, ಎಸ್ಪೆಷಲಿ ಕಾಲೇಜಲ್ಲಿ ಇರುವಾಗ. ನಮ್ಮ ಲೈಫ್ ಬಗ್ಗೆ ಆಗಲಿ, ನಮ್ಮ ರಿಲೇಶನ್ಶಿಪ್ ಬಗ್ಗೆ ಆಗಲಿ, ಮುಂದೆ ಏನು ಮಾಡಬೇಕು, ಇವಾಗ ಏನು ನಡೀತಿದೆ, ತುಂಬಾ ಕನ್ಫ್ಯೂಷನ್ ಇರುತ್ತೆ ಆ ಸ್ಟೇಜಲ್ಲಿ. ಸೊ ಆ ಸ್ಟೇಜಲ್ಲಿ ಈ ಕ್ಯಾರೆಕ್ಟರ್ ಹೆಂಗ್ ಹೋಗುತ್ತೆ, ಯಾರೆಲ್ಲ ಅವ್ರ ಲೈಫಲ್ಲಿ ಬರ್ತಾರೆ, ಏನ್ ಜರ್ನಿ ಆಗುತ್ತೆ, ಇದೆಲ್ಲ ನಾವು ಫಿಲ್ಮಲ್ಲಿ ನೋಡಬೇಕು.
ಬಾಂಡ್ ರವಿಗಿಂತ ಬಿಫೋರ್ ಮಾಡಿದ್ದ, ಆಫ್ಟರ್ ಮಾಡಿದ್ದ?
ಆಫ್ಟರ್ ಆಫ್ಟರ್ ಬಾಂಡ್ರವಿ ಆದ್ಮೇಲೆ, ರಿಲೀಸ್ ಆದ್ಮೇಲೆ ಆಕ್ಚುಲಿ ಮಾಡಿರೋದು.
ಧನ್ಯವಾದಗಳು. Thank you so much Kajal ಅವರಿಗೆ, ಆಲ್ the very best. ಹಾಗೇನೆ ಶ್ರೀವಿದ್ಯಾ, ಮೇಘ ಚಿತ್ರದಲ್ಲಿ ತಾವು ಕೂಡ ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದೀರಿ, ಮೇಘ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀವಿದ್ಯಾ. ಆ, ಏನು ಅಂದರೆ ಮೇಘದಲ್ಲಿ ನಂದು ಒಂದು ಚಿಕ್ಕ ಪಾತ್ರ. ಆ ಚಿಕ್ಕ ಪಾತ್ರ ಆಗಿದ್ರು ಆ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಇದೆ. ಆಮ್, ನನಗೆ ಈ ಅವಕಾಶ ಕೊಟ್ಟಿರೋ ಚರಣ್ ಸರ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ. ಆ, ಅದೇ ನನಗೆ ಏನು ಈ ಸಿನಿಮಾದಲ್ಲಿ ನಾನು ಏನು ಜಾಸ್ತಿ ಹೇಳ್ಬೋದು ಅಂದರೆ, ನನಗೆ ಶೂಟಿಂಗ್ ಮಾಡಕ್ಕೆ ಸಿಕ್ಕಿದ್ದು ಟೂ ಡೇಸ್. ಆ ಟೂ ಡೇಸಲ್ಲಿ ನಾನು ಎಂಜಾಯ್ ಮಾಡ್ಕೊಂಡೇ ಶೂಟ್ ಮಾಡಿದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಈ ಥರ ಶೇರ್ ಮಾಡ್ಬೋದು ಅಷ್ಟೇ. ನನ್ನ ಚಿಕ್ಕ ಪಾತ್ರ, ಬಟ್ ಚೆನ್ನಾಗಿದೆ ಅದು. Thank you so much.
Thank so ನಮ್ಮ ಕಾರ್ಯಕ್ರಮದ ಅತಿಥಿ ಸರ್, ನಿಮ್ ಜೊತೆ ಕೆಲಸ ಮಾಡಿದ ಅನುಭವ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಮ್ಗೊಂದು ಕ್ಯೂರಿಯಾಸಿಟಿ ಇದೆ, ಕತೆ, ಚಿತ್ರಕತೆ, ಸಂಭಾಷಣೆ ಎಲ್ಲವೂ ಬರ್ದಿರೋದು ಚರಣ್ ಅವರೇ. ಎರಡು ಹಾಡ್ ತಾವು ಬರ್ದು ಕೊಟ್ಟಿದ್ದೀರಿ, ಮೇಘ ಬಗ್ಗೆ ತಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ನನ್ನ ಜೊತೆ ಕೆಲಸ ಮಾಡಿದ್ಮೇಲೆ ಎಲ್ಲವೂ ಬರಬೇಕು. ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲದರಲ್ಲೂ ಕೈ ಆಡಿಸ್ತಾ ಇರ್ತೀವಿ ನಾವು. ಅದನ್ನು ರೂಢಿಸ್ಕೊಂಡಿದ್ದಾರೆ ಅಷ್ಟೆ. ಚರಣ್ ಜೊತೆ ಒಂದಷ್ಟು ಒಂದೆರಡು ಮೂರು ವರ್ಷಗಳ ಕಾಲ ಜರ್ನಿ ಚರಣ್ದು. ನಾನು ಇನ್ನು ಬೇರೆ ಸಿನಿಮಾ ಮಾಡುವಾಗ, ಹಾಡು ಬರೆಯುವಾಗ ಎಲ್ಲ ಸೊ ಒಂದಷ್ಟು ಮಾತು, ಸಿನಿಮಾ ತಿಳುವಳಿಕೆ ಇದನ್ನೆಲ್ಲ ಇಟ್ಕೊಂಡು ಈಗ ಅವರು ಸಿನಿಮಾ ಮಾಡಿದ್ದಾರೆ. ನನಗೆ ಒಂದು ಅನಿಸಿದ್ದು, ಎಲ್ಲರೂ ಎಮೋಷ್ನಲ್ ಆಗಿ ತುಂಬ ಕತೆ ಬಗ್ಗೆ ಆಗಲಿ, ಪಾತ್ರಗಳ ಬಗ್ಗೆ ಆಗಲಿ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದ್ರು, ಎಮೋಷ್ನಲ್ ಆಗಿ ಅಂತ ಪ್ರತಿಯೊಬ್ಬರು ಬಳಸಿದ್ರು. ಕತೆ ಎಮೋಷನಲ್ ಆಗಿದೆ, the clouds of emotion ಏನೋ ಈ ಥರದಲ್ಲಿ ಫೀಲಿಂಗ್ಸ್ ಆರ್ ಈ feelings and emotional emotions. So ಈ ಫೀಲಿಂಗ್ಸ್ ಅಂಡ್ ಎಮೋಷನ್ಸ್ ಇಟ್ಕೊಂಡು ಇಲ್ಲಿವರೆಗೂ ಸಿನಿಮಾ ಮಾಡಿದ್ದಾರೆ. Well and good. ಇನ್ನು ಮುಂದೆ ಅದನ್ನೆಲ್ಲ ಕಡಿಮೆ ಮಾಡಿಕೊಂಡು ರಿಲೀಸ್ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ರಿಲೀಸ್ ಮಾಡೋದಕ್ಕೆ ಇನ್ನೊಂದು ಸ್ಕ್ರಿಪ್ಟ್ ಬೇಕು, ಈ ಸ್ಕ್ರಿಪ್ಟ್ ಅಲ್ಲ. ಯಾಕೆಂದರೆ ಎಲ್ಲರೂ ಹೊಸಬರಾಗಿರೋದ್ರಿಂದ, ನಿರ್ದೇಶಕರು, ನಿರ್ಮಾಪಕರು, ಆಲ್ಮೋಸ್ಟ್ ಎಲ್ಲರೂ ಹೊಸ ಕಲಾವಿದರು ಎಲ್ಲರೂ ಆಗಿರೋದ್ರಿಂದ ಸಿನಿಮಾ ಬಿಡುಗಡೆಗೆ ಬೇಕಾದಂಥ ಒಂದು ಜಾಣ್ಮೆ ಇದೆಯಲ್ಲ, ಅದು ಫೀಲಿಂಗ್ಸ್ ಅಂಡ್ ಎಮೋಷನ್ನಿಂದ ಆಚೆಗಿದೆ. ಆ ಗೋಡೆ ಈ ಗೋಡೆಯಿಂದ ಆಚೆ ದಾಟಿ ಸಿನಿಮಾ ಬಿಡುಗಡೆ ಆಗಲಿ ಅಂತ ಹಾರೈಸ್ತೀನಿ. ಹಾಗೆ ಮೇಘ ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು ನನಗೆ ಟೀಸರ್. ಇಬ್ಬರು ನಾನು ಬಾಂಡ್ ರವಿಯಲ್ಲಿ ಇವರು ಕಾಜಲ್ ಅವರ ಪಾತ್ರ ನೋಡಿದ್ದೀನಿ, ಅಂಡ್ ಹಾಗೆ ಕಿರಣ್ ಅವ್ರನ್ನ ಭಾಳಷ್ಟು ಎಪಿಸೋಡ್ಗಳಲ್ಲಿ ನೋಡಿದ್ದೀನಿ. ಈಗ ನೋಡ್ಬೇಕಾದ್ರೆ ಬಹಳ ಸಹಜವಾಗಿ ಇಬ್ಬರು ಭಾಳ ಎಷ್ಟು ಸಹಜವಾಗಿತ್ತು ಅವರ ಮಾತು, ಅವರ ಧ್ವನಿಯ ಏರಿಳಿತ, ಯಾವುದೋ ಒಂದು ಸಿನಿಮ್ಯಾಟಿಕ್ ಆದಂಥ ಅನ್ನಿಸ್ಲಿಲ್ಲ ನನಗೆ. ಟೀಸರ್ ಒಂದು ಸಿನಿಮ್ಯಾಟಿಕ್ ಆಗಿದೆ, ಒಂದು ಸಿನಿಮಾದ ಗ್ರಾಮರ್ ಒಳಗಿದೆ ಅಂತ ಅನಿಸ್ಲಿಲ್ಲ. ಅದರ ಆಚೆಗೆ ನಿಜವಾಗಿ ಎಮೋಷನಲ್ ಆಗಿದೆ, ಫೀಲಿಂಗ್ ಆಗಿದೆ. ಗುಡ್, ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. ಹಾರೈಸಕ್ಕಷ್ಟೇ ಬಂದಿದ್ದೀನಿ. ಟೀಸರ್ ಚೆನ್ನಾಗಿದೆ, ಸಿನಿಮಾ ಇನ್ನೂ ಚೆನ್ನಾಗಿರುತ್ತೆ ಅಂತ ಭಾವಿಸ್ತೀನಿ. ನಾನೊಂದೆರಡು ಹಾಡು ಬರೆದಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಈಗ ಕೇಳಿದ್ರೆ ಯಾವ ಹಾಡು ಅಂದ್ರೆ ನೆನಪಿಲ್ಲ ನನಗೆ
ಆ ಮೇಘವೇ ಮೇಘವೇ ಟೈಮ್ದಲ್ಲ ಸರ್,
ಸರ್.
ಈ ಮೇಘವೇ ಮೇಘವೇ ಟೈಮ್ ಮಾಡೋದು.
ಇಲ್ಲ ಸರ್, ಆ ಮೇಘವೇ ಮೇಘವೇ ಬೇರೆ. ಬಹುಶಃ ಬಹುತೇಕ ಹೊಸ ಮಾಧ್ಯಮದ ಮಿತ್ರರು ಹೊಸಬರು ತುಂಬಾ ಜನ ಇದ್ದಾರೆ. ಮೇಘವೇ ಮೇಘವೇ ಸಿನಿಮಾ ಬಗ್ಗೆ ಮಾತಾಡ್ತಿದ್ದಾರೆ. ಸಿನಿಮಾ ಕೂಡ ಮೇಘ ಸಿನಿಮಾ ಟೀಸರ್ ಎಷ್ಟು ಚೆನ್ನಾಗಿದೆಯೋ ಟ್ರೈಲರು ಅಷ್ಟೇ ಚೆನ್ನಾಗಿರುತ್ತೆ. ಚರಣ್ ಮೇಲೆ ನನಗಿರುವ ವಿಶೇಷವಾದ ಭರವಸೆ ಏನು ಅಂತಂದ್ರೆ, ಆತನಿಗೆ ರೆಗ್ಯುಲರ್ ಸಿನಿಮಾ ಸಿದ್ಧ ಸೂತ್ರಗಳು ಗೊತ್ತಿಲ್ಲ. ಯಾವಾಗ ಅದು ಗೊತ್ತಿಲ್ವೋ ತುಂಬಾ ನೈಜವಾಗಿ ಅನುಭವಿಸ್ಲಿಕ್ಕೆ ಬರುತ್ತೆ, ನಾವು ನೈಜವಾಗಿ ಆಲೋಚಿಸ್ಲಿಕ್ಕೆ ಬರುತ್ತೆ. ಆ ನೈಜತೆಯನ್ನ ಕಾಪಾಡ್ಕೊಂಡು ಹೋಗ್ಲಿ, ಆ ಮುಗ್ಧತೆಯನ್ನ ಕಾಪಾಡ್ಕೊಂಡು ಹೋಗ್ಲಿ. ಯತೀಶ್ ಅವರು ಅವ್ರು ಹಾಕಿರುವ ಬಂಡವಾಳ ಸಿನಿಮಾಗೆ ವಾಪಸ್ ಬರುವಂತಾಗ್ಲಿ, ಚರಣ್ಗೆ ಇನ್ನಷ್ಟು ಸಿನಿಮಾ ಆಗ್ಲಿ ಸಿಗ್ಲಿ, ಕಲಾವಿದರಿಗೆ ಎಲ್ರಿಗೂ ಶುಭವಾಗ್ಲಿ ಮತ್ತು ತಂತ್ರಜ್ಞರಿಗೂ ಶುಭವಾಗ್ಲಿ ಅಂತ ಹಾರೈಸ್ತೀನಿ. All the best.